दीपज्योति परं ज्योति दीपज्योतिर्जनार्दन। दीपो हरतु मे पापं दीपज्योतिर्नमोऽस्तु ते। शुभं करोतु कल्याणम् आरोग्यं सुखसम्पदा द्वेषबुद्धिविनाशाय।
ಒಂದು ಕೆಲವೊಂದು ವಿಷಯಗಳು ಈ ಸಂದರ್ಭದಾಗ ಹಂಚ್ಕೊಳ್ಬೇಕಂತ ಇವತ್ತು ಧರ್ಮಸ್ಥಳ ಮಂಜುನಾಥ ಕ್ಷೇತ್ರ ಅಭಿವೃದ್ಧಿ ಸಂಸ್ಥೆ ವತಿಯಿಂದ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಒಂದು ಈ ಏನ್ ವಿಷಯ ಅಂತಂದ್ರೆ ಸ್ವಯಂ ಉದ್ಯೋಗ ಸಂಬಂಧಪಟ್ಟಂತೆ ಕಾರ್ಯಕ್ರಮ ಇಟ್ಕೊಂಡ್ರೆ. ಈ ಕಾರ್ಯಕ್ರಮದ ಘನಾಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ಒಂದು ದೇವಸ್ಥಾನದ ಸಮಿತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗುರುಗಳಿಗೂ ಮತ್ತು ಈ ಒಂದು ಒಕ್ಕೂಟದ ಅಧ್ಯಕ್ಷರಿಗೂ ಮತ್ತು ಗ್ರಾಮದ ಯುವಕ ಮಿತ್ರರು ಬಂದಿದ್ದಾರೆ.
ಜಿ ಪಿ ಎಸ್ನಾಗ ತೆಗೀರಿ.
ಅದೇ ರೀತಿ ತಮ್ಮೆಲ್ಲರಿಗೂ ಉಪಸ್ಥಿತರ್ತಕ್ಕಂಥ ಎಲ್ಲ ಧರ್ಮಸ್ಥಳ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಶ್ರದ್ಧಾ ತಾಯಂದಿರಿಗೂ ಮತ್ತು ಸುಜಾತ ಮೇಡಮ್ ಅವರಿಗೂ ತಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತವನ್ನು ಮಾರಾಟ ಮಾಡ್ಯಾರ.
ಏನಂತ
ಆದ್ರೆ ನೀವೆಲ್ಲ ಇದ್ರಾಗ ಎಷ್ಟು ಜನ ಧರ್ಮಸ್ಥಳಕ್ಕೆ ಹೋಗಿರಿ? ಯಾರು ಹೋಗ್ಲಿಕ್ಕಿಲ್ಲ. ಹೋಗಿದ್ರೆ ಧರ್ಮಸ್ಥಳಕ್ಕೆ ಹೋದ್ರು ನೋಡ್ರಿ, ಒಂದು ಬಹಳ ದೊಡ್ಡ ಇವತ್ತು ನಮ್ಮ ದಕ್ಷಿಣ ಭಾರತದಾಗೆ ಅತ್ಯಂತ ಪವಿತ್ರ ಪುಣ್ಯಕ್ಷೇತ್ರ ಧರ್ಮಸ್ಥಳ ರೀ. ಧರ್ಮಸ್ಥಳ ಶ್ರೀ ಮಂಜುನಾಥ ದೇವಸ್ಥಾನ. ಅಲ್ಲಿ ಇವತ್ತು ಏನಂದ್ರೆ ದಿನ ಒಂದು ಲಕ್ಷ ಜನ ಮಹಾಪ್ರಸಾದ ಮಾಡ್ತಾರೆ. ಲಕ್ಷ ಗಟ್ಟಲೆ ಜನಕ್ಕೆ ದಿನ ಪ್ರಸಾದ ಇರ್ತದ. ಅಷ್ಟೇ ಅಲ್ಲ, ಯಾವ್ದೋ ಒಂದು ಸುತ್ತಮುತ್ತ ಹಳ್ಳಿಗೆ ಏನಾರ ಪ್ರಸಾದ ವ್ಯವಸ್ಥೆ ಇದ್ರೆ ಸುಮಾರು ಐದ್ ಸಾವಿರ ಹತ್ತು ಸಾವಿರ ಇದ್ರು ಅಲ್ಲಿಂದ ಪ್ರಸಾದ ಕಳ್ಸಿಕೊಡ್ತಾರೆ. ಅದು ಪ್ರಸಾದ ಮೊದಲು ಹಿಡಿದು ಪ್ರಸಾದ ಅತ್ಯಂತ ಅನ್ನದಾಸೋಹ ಹೊಂದಿರತಕ್ಕಂಥದ್ದು. ಮತ್ತು ಶಿಕ್ಷಣ ಇವತ್ತೇನಾದ್ರೂ ನೂರಾರು ಶಾಲೆಗಳ ಸಂಘ ಸಂಸ್ಥೆಗಳವರಿ. ಇವತ್ತು ಧರ್ಮಸ್ಥಳ ಮಂಜುನಾಥ ಸಂಸ್ಥೆ ಹಿಡಿದಾಗ ಸಾಕಷ್ಟು ಏನಂದ್ರೆ ಇವತ್ತು ಲಕ್ಷಾಂತರ ಮಕ್ಕಳು ವಿದ್ಯಾಭ್ಯಾಸ ಮಾಡ್ಲತ್ತ.
ಹಲೋ. ಹಾಂ
ಅಷ್ಟೇ ಅಲ್ಲ, ಸಾಮೂಹಿಕ ವಿವಾಹಗಳು ನಡೀತಾ ಇರ್ತಾವ.
ಹ್ಞೂ, ಅರ್ಧ ಗಂಟೆ ಆಯ್ತದೇನೋ.
ಜೊತೆಗೆ ಏನಂತಂದ್ರ ಅವ್ರೇನ್ ಮಾಡಿದ್ರು ಅಂತಂದ್ರ ಇಡೀ ಏನಪ್ಪಾ ಅಂತಂದ್ರೆ ಅನೇಕ ಅಭಿಯಾನಗಳು ಹಮ್ಮಿಕೊಳ್ತಾರ ಅವ್ರು.
ಮಾಡ್ಕೊಡು ಒಂದು ಎಷ್ಟೋ ಒಂದು ನಲ್ವತ್ತು ಮಾಡು.
ನಶೆ ಮುಕ್ತ ಅಭಿಯಾನ ನೀವು ಹೆಸರು ಕೇಳಿರ್ಬೇಕು, ಎಲ್ಲ ಸರಿ ಕುಡ್ ಕುಡಿಯೋದು ಏನಪ್ಪಾ ಅಂದ್ರೆ ಬಿಡಿಸ್ಬೇಕು ಅಂತ ಒಂದು ದೊಡ್ಡ ದೊಡ್ಡ ಅಭಿಯಾನ ಮಾಡಿದ್ರು ಹೋದ ವರ್ಷ.
ಮೂವತ್ತು ಮಾಡ್ರು ಮೂವತ್ತು ಮಾಡ್ರು ಸಾಕು ಒಂದು.
ಸುಮಾರು ಒಂದೂವರೆ ಲಕ್ಷ ಜನ ಕುಡಿತ ಕುಡಿತ ಚಟದಿಂದ ಬಿಟ್ಟಾರೆ.
ಹಾಂ,
ಇಂಥ ಒಂದು ದೊಡ್ಡ ಕ್ರಾಂತಿ ಇವತ್ತು ಕರ್ನಾಟಕದಾಗ ಧರ್ಮಸ್ಥಳ ಸಂಸ್ಥೆ ವತಿಯಿಂದ ಆಗಿದೆ.
ಇನ್ನ ಇಪ್ಪತ್ತೈದು ಅಂತ ಹೇಳಿ ಅಂತ ನೋಡಿ.
ಇನ್ನು ಅದಕ್ಕೆ ಬಿಟ್ಟು ಏನಂತಂದ್ರ ಅವರು ಬರೀ ಅಷ್ಟೇ ಮಾಡಿಲ್ಲ, ಬೇರೆ ಬೇರೆ ಸಣ್ಣ ಸಣ್ಣ ದೇವಸ್ಥಾನಗಳಿಗೆ ಜೀರ್ಣೋದ್ಧಾರ ಮಾಡ್ಯಾರ.
ಆಯ್ತು.
ಇವತ್ತು ನಮ್ಮ ಭಾಲ್ಕಿ ತಾಲೂಕದಾಗೆ ತುಳಜಾಪುರ ಭವಾನಿ ದೇವಸ್ಥಾನಕ್ಕೆ ಎರಡು ಲಕ್ಷ ರೂಪಾಯಿ ಕೊಟ್ಟಿದ್ರು. ಇವತ್ತು ಮನ್ ಖಟಕ್ ಚಿಂಚೋಳಿ ಹುಕ್ಕೇಳಿ ಮಠಕ್ಕೆ ಏನಪ್ಪಾ ಅಂದ್ರೆ ಮಠ ಜೀರ್ಣೋದ್ಧಾರಕ್ಕಾಗಿ ಕೊಟ್ಟರು. ಈ ರೀತಿ ಅನೇಕ ಉದ್ಧಾರಕ್ಕಾಗಿ ಕೂಡ ಧನ ಸಹಾಯ ಮಾಡ್ತಾ ಇದ್ದಾರೆ. ಬರೀ ದೇವಸ್ಥಾನ ಅಷ್ಟೇ ಏನು, ಇವತ್ತು ಭಜನಾ ಸಾಮಗ್ರಿಗಳು ಕೊಡ್ತಾ ಇದ್ದಾರೆ. ಕೆಲವೊಂದು ಶಾಲೆಗಳಿಗೆ ಬೆಂಚಸ್ ಕೂಡ ಕೊಟ್ಟಿದ್ದಾರೆ ಧರ್ಮಸ್ಥಳ ಸಂಸ್ಥೆ. ಹಿಂಗ ಅನೇಕ ಎಲ್ಲ ಆಯಾಮದ ಕೆಲಸ ನಡೆದಿದೆ. ಅದಕ್ಕೆ ಇನ್ನೊಂದು ಏನು ಮೇನ್ ಉದ್ದೇಶ ಅಂತಂದ್ರೆ ಹೆಣ್ಮಕ್ಳು ಏನಪ್ಪಾ ಅಂದ್ರೆ ಸ್ವಾವಲಂಬಿಯಾಗಿ ಬದುಕಬೇಕು. ಇವತ್ತು ಈ ಕಾರ್ಯಕ್ರಮದ ಉದ್ದೇಶನೇ ಅದೇ, ಸ್ವಾವಲಂಬಿಯಾಗಿ ಬದುಕಬೇಕಂದ್ರೆ ನಮ್ ಕಾಲ್ ಮೇಲೆ ನಾವು ನಿಂತ್ಕೊಳ್ಬೇಕು. ಈಗ ಹೆಂಗಾಗ್ತದಂದ್ರ ನಾನು ಒಂಬತ್ತು ಜನನು ಹದಿನೈದು ಜನ ಎಲ್ಲರೂ ಒಂದ್ ಕಡೆ ಸೇರಿದಾಗ ನಿಮ್ಮಲ್ಲಿರ್ತಕ್ಕಂಥ ಒಂದು ಹತ್ತು ರೂಪಾಯಿನೋ ಇಪ್ಪತ್ತು ರೂಪಾಯಿನೋ ವಾರಕ್ಕೆ ತುಂಬ್ದ ಅಥವಾ ವಾರದೋ ತಿಂಗಳದೋ ಈ ರೀತಿ ನೀವು ತುಂಬ್ತಾ ಹೋದ್ರಿ ಅಂತಂದ್ರ ಒಂದ್ ಕಡೆ ನಿಮ್ಗ ಜ್ಞಾನ ಬರ್ತದೆ. ಎದ್ರದ್ದು ಆ ದುಡ್ಡನ್ನ ಹ್ಯಾಂಗ್ ನಾವು ಸಂಗ್ರಹ ಮಾಡ್ಬೇಕು, ಅದಕ್ಕೆ ಯಾವ ರೀತಿ ಬಡ್ಡಿ ಬರ್ತದ, ಅದು ಹ್ಯಾಂಗ್ ನಾವು ಏನಪ್ಪಾ ಅಂದ್ರೆ ಎಲ್ಲರೂ ಸೇರಿ ದುಡ್ಡು ನಾವ್ ಯಾವ ರೀತಿ ಕೆಲಸ ಮಾಡ್ಬೋದು ಅಂತೇಳಿ ಜ್ಞಾನವನ್ನು ಕೊಡ್ತಕ್ಕಂಥ ಕೆಲಸ. ನಿಮ್ಗೆಲ್ಲ ಗೊತ್ತಲ್ಲ, ಕೆಲವರು ಹಿರಿಯರು ಇದ್ರಿ, ನೀವೆಲ್ಲ ಬ್ಯಾಂಕಿಗೆ ಹೋಗೋದವೇ ಇದ್ರಿ ಬಹಳ ಜನ. ಆದ್ರೆ ಈಗ ಒಂದ್ ಎರಡು ವರ್ಷ ಆಯ್ತು ಬ್ಯಾಂಕಿಗೆ ನಡೆದ್ರಿ ಎಲ್ಲರೂ. ಯಾವ್ದು ಗೃಹಲಕ್ಷ್ಮಿದ ಬರ್ಲಿ ಅಥವಾ ಯಾವ್ದ್ರ ಮೋದಿದ್ರ ಹೊಲದ ರೊಕ್ಕರ ಬರ್ಲಿ ಅಥವಾ ಯಾವ್ದು ಎಷ್ಟೋ ಮಂದಿ ಮೇಲೆ ಬ್ಯಾಂಕ್ ಅಕೌಂಟ್ ಬಿದ್ದಿಲ್ಲ, ಬ್ಯಾಂಕ್ ಅಕೌಂಟ್ ಇದ್ದಿಲ್ಲ, ಬ್ಯಾಂಕಿಗೆ ಹೋಗ್ತಿದ್ದಿಲ್ಲ, ಬ್ಯಾಂಕಿನ ವ್ಯವಹಾರ ಗೊತ್ತಿದ್ದಿಲ್ಲ. ಆದ್ರೆ ಈಗೇನ್ ಮಾಡ್ತು ಸರ್ಕಾರ ಮತ್ತೆ ಧರ್ಮಸ್ಥಳ ಅಂತಕ್ಕಂಥ ಸಂಘ ಸಂಸ್ಥೆ ಏನ್ ಮಾಡ್ತು ಅಂದ್ರೆ ಜಾಗೃತ ಮಾಡಿ ನಿಮ್ಗೆಲ್ಲ ಒಂದು ಸ್ವಸಹಾಯ ಸಂಘ ಅಂತ ಮಾಡಿ, ಆ ಸ್ವಸಹಾಯ ಸಂಘದ ಮೂಲಕ ರೊಕ್ಕ ಸಂಗ್ರಹ ಮಾಡಿ ನಿಮ್ಮಲ್ಲೇ ಅಧ್ಯಕ್ಷ ಉಪಾಧ್ಯಕ್ಷ ಅಂತ ಮಾಡಿ ವಾರಕ್ಕೊಂದ್ಸರಿ ಮೀಟಿಂಗ್ ಮಾಡಿ ಸಂಗ್ರಹ ಮಾಡಿ ಬ್ಯಾಂಕಿನ ತುಂಬಾ ಕಲ್ತು ಇದ್ರ ನೀವು ಬರ್ತದ ಅಥವಾ ನಾವು ಬಡ್ಡಿ ಕೊಟ್ರೆ ಅಂತಂದ್ರೆ ರೊಕ್ಕ ಬಡ್ಡಿ ಇಷ್ಟ ಆಗ್ತದ ಅಂತ ಜ್ಞಾನ ನಿಮ್ಗೆ ಕಾಮನ್ ಬೇಸಿಕ್ ನಾಲೆಜ್ ಬರ್ತದೆ. ಇದು ಒಂದಾಯ್ತು, ಇದು ಜಾಗೃತಿ ಕೊಡೋದು. ಇನ್ನು ಎರಡನೇ ಭಾಗ ಏನ್ ಮಾಡಿದ್ರು ಅವ್ರು ಅಂತಂದ್ರ ಬರೀ ಅಷ್ಟಕ್ಕೆ ಬಿಟ್ಟಿಲ್ಲ, ಲೋನ್ ಕೂಡ ಪ್ರೊಸೆಸ್ ಮಾಡಿದ್ರೆ ಹೆಂಗಂತಂದ್ರ ಈಗ ಸ್ವ ಸಹಾಯ ಅದ್ರ ಹೆಸರೇ ಅಂದ್ರೆ ಏನು, ನಮ್ಮ ನಾವು ಸಹಾಯ ಮಾಡ್ಕೊಳ್ತಕ್ಕಂಥದ್ದು. ಯಾವ್ದೋ ಸರ್ಕಾರ ಬಂದು ಸಹಾಯ ಮಾಡ್ಲಿ, ಯಾವ್ದೋ ಬೇರೆ ಯಾವ್ದೋ ಕೊಡ್ಲಿ ಅಂತ ಅಲ್ಲ. ಸ್ವಸಹಾಯ ಅಂತಂದ್ರೇನು, ನಮ್ಮ ನಾವು ಸಹಾಯ ಮಾಡ್ಕೊಳ್ಳೋದಕ್ಕೆ ಸ್ವಸಹಾಯ ಅಂತ ಕರೀತಾರೆ. ನಾವು ಒಂದು ಹತ್ತು ಮಂದಿ ಸೇರಿದ್ರು, ನಾವು ಐವತ್ತೈವತ್ತು ರೂಪಾಯಿ ಐವತ್ತೈವತ್ತು ರೂಪಾಯಿ ಅಂದ್ರೆ ಐದ್ನೂರು ರೂಪಾಯಿ ಅದು ಒಂದ್ ವರ್ಷ ಕಟ್ತೀವಿ, ಒಂದ್ ಹದಿನೈದು ಸಾವಿರ ಮಾಡ್ಬೇಕಲ್ಲ ಸರ್. ಸಪೋಸ್ ಒಂದು ಎಮ್ಮಿನೇ ತಗೋಬೇಕಲ್ಲ ತರ, ಅಥವಾ ಒಂದು ಕಿರಾಣಿ ಅಂಗಡಿನೇ ಮಾಡ್ಬೇಕಲ್ಲ ತರ, ಅಥವಾ ಯಾವ್ದೋ ಒಂದು ಹಿಟ್ಟಿನ ಗಿರಣಿ ಹಾಕ್ಬೇಕಲ್ಲ ತರ ಅಂದ್ರ ಈ ದುಡ್ಡನ್ನ ಅವ್ರಿಗೆ ಬಡ್ಡಿ ರೂಪದಲ್ಲಿ ಕೊಡೋದು. ಈ ಹೊರಗಡೆ ಬಡ್ಡಿ ಜಾಸ್ತಿ ಇರ್ತದ, ಇವರೆಲ್ಲ ಏನಂದ್ರೆ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ದುಡ್ಡು ಕೊಟ್ಟು ಒಂದು ಸ್ವಾವಲಂಬಿ ಬದುಕು ಕಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ಈ ಸಂಸ್ಥೆ. ಈ ರೀತಿ ಅನೇಕ ಕಾರ್ಯಕ್ರಮಗಳು ಮಾಡ್ಲತ್ತಾರ. ಜೊತೆಗೆ ಲೋನ್ ಸುವಿಧೆ ಕೂಡ ಈ ಧರ್ಮಸ್ಥಳ ಸಂಸ್ಥೆ ವತಿಯಿಂದ ನಡೆದು. ಅದಕ್ಕೆ ಇವತ್ತಿನ ಕಾರ್ಯಕ್ರಮ ಉದ್ದೇಶ ಅದೇ ಅದ, ಸ್ವಯಂ ಉದ್ಯೋಗ ಅಂತ ಹೇಳ್ತಾರ. ಈಗ ನೋಡ್ರಿ, ನಿಮ್ಗೆ ಗೊತ್ತಿರ್ಲಿ, ಪ್ರತಿ ವರ್ಷ ಏನಪ್ಪಾ ಅಂತಂದ್ರ ನಮ್ಮ ಸುಮಾರು ಏನಂತಂದ್ರೆ ಲಕ್ಷಾಂತರ ವಿದ್ಯಾರ್ಥಿಗಳು ಡಿಗ್ರಿ ಮುಗಿಸ್ಕೊಂಡು ಹೊರಗಡೆ ಬರ್ಲತ್ತಾರ. ಇವತ್ತೆಲ್ಲರೂ ಓದ್ಲತ್ತಾರ, ಹುಡುಗರು ಓದ್ಲತ್ತಾರ, ಹುಡುಗರು ಓದ್ಲತ್ತಾರ. ಎಲ್ಲರಿಗೂ ಗೌರ್ಮೆಂಟ್ ನೌಕರಿ ಕೊಡ್ಲಿಕ್ಕೆ ಸಾಧ್ಯದೇನ್ರಿ? ಇಲ್ಲ. ಇವತ್ತು ಸರ್ಕಾರಿ ನೌಕರಿಗಳು ಎಲ್ಲರಿಗೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಎಲ್ಲರೂ ಕಲೀಲತ್ತಾರ, ಅದೆಲ್ಲರಿಗೂ ನೌಕರಿ ಕೊಡ್ಲಕ್ ಆಯ್ತಂದ್ರ ಆಗಲ್ಲ. ಅದಕ್ಕ ಅದಕ್ಕೆ ಏನ್ ಮಾಡ್ತು ಅಂತಂದ್ರ ಸಂಘ ಸಂಸ್ಥೆ ಸರ್ಕಾರಗಳು ಏನ್ ಮಾಡ್ಲತ್ತಾವ ಅಂದ್ರೆ, ಈಗ ನಬಾರ್ಡ್ ಬ್ಯಾಂಕ್ ಅದ, ಧರ್ಮಸ್ಥಳ ಸಂಸ್ಥೆ ಅದ, ಸಂಜೀವಿನಿ ಒಕ್ಕೂಟ ಅಂತದ, ಅವ್ರೆಲ್ಲರೂ ಏನ್ ಮಾಡ್ಲತ್ತಾರ ಅಂದ್ರ ನಿಮ್ಮದೊಂದು ಸಂಘ ಮಾಡಿ ಸಂಘದ ಮೂಲಕ ಲೋನ್ ಕೊಡ್ಲತ್ತಾರ. ಈ ಲೋನ್ ತಗೊಂಡ್ ನಿಮ್ಗೆ ಆರ್ಥಿಕ ಯಾಕೆ ಸಹಾಯ ಮಾಡ್ಲತ್ತಾರ ಅಂತಂದ್ರ ನೀವ್ ಏನಾರ ಸ್ವಯಂ ಉದ್ಯೋಗ ಮಾಡ್ಬೇಕು. ಈಗ ನಮ್ಗೇನಪ್ಪಾ ಅಂದ್ರೆ ಹೊಲಕ್ ಹೋಗೋದಾಗಲ್ಲ ಅಂತಂದ್ರೆ ಏನ್ ಮಾಡ್ಬೋದ್ರಿ, ನೀವು ಹಿಟ್ಟಿನ ಗಿರಣಿ ಮಾಡ್ಬೋದು, ಕಿರಾಣಿ ದುಕಾನ್ ಹಾಕ್ಬೋದು, ಅಥವಾ ನಿಮ್ಗೆಲ್ಲ ಗೊತ್ತದ, ನೀವು ಬಹಳ ರೀತಿಯಿಂದ ಸವಾರಿ ಈಗ ಹೊಲದಾಗ ಕಂಕಣ ರೊಟ್ಟಿನ ಊಟ ಮಾಡತ್ರಿ, ಮತ್ತದು ಫ್ಯಾಷನ್ ಆಗ್ಯದ್ರಿ. ದೊಡ್ಡ ದೊಡ್ಡ ಎಷ್ಟು ದೊಡ್ಡ ಕಾರ್ಯಕ್ರಮ ಅದ ನೋಡ್ರಿ, ಅಂತ ದೊಡ್ಡ ಕಾರ್ಯಕ್ರಮದಲ್ಲಿ ರೊಟ್ಟಿ ಇಡ್ಲತ್ತಾರ ಇಡತ್ತಾರ್ರಿ. ರೊಟ್ಟಿ ಇವತ್ತು ಕಾಮನ್ ಆಗ್ಯದ. ಮತ್ ರೊಟ್ಟಿ ಏನ್ ಮನ್ಯಾಗ ಮಾಡ್ಲತ್ರೇನ ಅವ್ರು, ಎಲ್ಲಿ ತರ್ಲತ್ತರಿ?
ಮಷಿನ್ ಮೇಲೆ ತರ್ಲತ್ತಾರ, ಖರೀದಿ ತರ್ಲತ್ತಾರಲ್ಲ. ಆ ಖರೀದಿ ತರ್ಲತ್ತಂದ್ರೆ ಮಾಡೋರು ಯಾರ ನಿಮ್ಗೆ ಗೊತ್ತದೇನು? ಹಿಂಗೆ ಸ್ವಸ ಸಂಘಿನವರೇ ಮಾಡ್ಲತ್ತಾರೆ. ಭಾಳ ಕಡೆ ಏನ್ ಮಾಡ್ಲತ್ತಾರ್ರಿ, ಸ್ವಸ ಸಂಘನವ್ರು ರೊಟ್ಟಿ ಮಾಡಿ ಅಲ್ಲಿ ಅಲ್ಲಿ ಹಿಂಗೇನಪ್ಪ ಅಂದ್ರೆ ಇಪ್ಪತ್ತೈದು ಹೆಣ್ಮಕ್ಳು ಕೆಲಸ ಮಾಡ್ಲತ್ತಾರೆ. ದಿನಕ್ಕೆ ಹತ್ತು ಸಾವಿರ ರೂಪಾಯಿ ಕಮಸ್ತಾರ ಅವ್ರು. ಅಂದ್ರೆ ಅಷ್ಟು ಗಿರಕಿದಷ್ಟು ಪುರ್ಸತ್ತಿಲ್ಲ ಅವ್ರಿಗೆ. ಅಂದ್ರೆ ಹಿಂಗ್ ಬಹಳ ಕಡೆ ನಡೆದವ. ಅದಕ್ಕೆ ನೀವೇನಾರ ಈಗ ಹೊಸ ಸಂಘ ಇರ್ತೀರಿ ಅಂತಂದ್ರ ಒಂದ್ ಹತ್ತು ಮಂದಿನೋ ಒಂದ್ ಹದಿನೈದು ಮಂದಿನೋ ಒಂದ್ ಕಡೆ ಸೇರಿ ನೀವ್ ಹಿಂಗ್ ಯಾಕೆ ಮಾಡಬಾರ್ದು? ಇಂಥದ್ದೇನಾರ ರೊಟ್ಟಿ ಮಾಡೋದು. ಈಗ ನೋಡಿ, ಉದ್ದಿನ ಹಪ್ಪಳದ, ಈಗ ಉದ್ದಿನ ಹಪ್ಪಳ ಎಲ್ಲ ಏನ ಹಳ್ಳಿ ಮನ್ಯಾಗ ಮಾಡ್ತಾರೆ, ಸಿಟಿಗೆ ಮನ್ಯಾಗ ಮಾಡ್ತಾರೇನು? ಈಗ ನೀವೇ ಕೆಲವೊಬ್ರು ಇಲ್ಲಿ ಬಿದ್ದಿರ್ಬೇಕು, ದುಕಾನ್ಗೆ ಹೋಗಿ ರೆಡಿಮೇಡ್ ತರ್ತಾರೆ.